ನಾಗೇಶ್ ಪದೇ ಪದೇ ಒತ್ತಡದಿಂದ ಮನೆಯ ಬಾಗಿಲ ಹೊರಗೆ ನೋಡುತ್ತಿದ್ದ. ಎರಡು ಮೂರು ಬಾರಿ ಹೊರಗೆ ಹೋಗಿಯೂ ಬಂದಿದ್ದ. ಆದರೆ ಇದುವರೆಗೂ ಅಂಜಲಿಯ ಬಗ್ಗೆ ಏನೂ ಗೊತ್ತಾಗುತ್ತಿರಲಿಲ್ಲ. ಮೂರು ಬಾರಿ ಅಂಜಲಿಗೆ ಫೋನ್ ಕಾಲ್ ಕೂಡ ಮಾಡಿದ್ದ. ಆದರೆ ಅವಳು ಕಾಲ್ ರಿಸೀವ್ ಮಾಡಿರಲಿಲ್ಲ. ಒಂದೆರಡು ಬಾರಿ ಭರವಸೆಯ ಕಣ್ಣುಗಳಿಂದ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಪತ್ನಿ ಆರತಿಯ ಕಡೆಗೆ ನೋಡಿದ. ಆದರೆ ಆರತಿಯು ಅವನ ಕಡೆಗೆ ಸ್ವಲ್ಪವೂ ಗಮನ ಕೊಡಲಿಲ್ಲ. ನಾಗೇಶನಿಗೆ ತನ್ನ ಪತ್ನಿಯ ಮೇಲೆ ತುಂಬಾ ಸಿಟ್ಟು ಬರುತ್ತಿತ್ತು. ಆದರೆ ಸಿಟ್ಟಿನಲ್ಲಿ ಏನನ್ನು ಹೇಳಲು ಆಗದ ಪರಿಸ್ಥಿತಿ ಅವನದಾಗಿತ್ತು. ಏಕೆಂದರೆ ಅವಳು ತಿರುಗಿ ಉತ್ತರ ಕೊಡಲು ಕಲಿತಿದ್ದಳು. ಅಚಾನಕ್ಕಾಗಿ ರೂಮಿನಿಂದ ತಾಯಿ ಅನುಪಮಾಳ ನರಳುವ ಶಬ್ದ ಕೇಳಿಸಿ ಒಳಗೆ ಹೋಗಿ ನೋಡಿದ. ನಾಗೇಶನ ತಾಯಿ ಅನುಪಮ ಉದಾಸೀನವಾಗಿ ಬೆಡ್ ಮೇಲೆ ಮಲಗಿದ್ದಳು. ಅವಳ ಕಣ್ಣುಗಳಿಂದ ಕೆಲವು ಕಣ್ಣೀರು ಹನಿ ಜಾರಿ ಅವಳ ದಿಂಬಿನ ಮೇಲೆ ಬಿದ್ದು ಬಿದ್ದ ಜಾಗದಲ್ಲಿ ಒದ್ದೆಯಾಗಿತ್ತು. ಬಹಳ ಉದಾಸೀನತೆಯಿಂದ ಅವಳು ಮಗ ನಾಗೇಶನನ್ನ ನೋಡಿ ಮತ್ತೆ ಆಚೆ ಮುಖ ಹೊರಳಿಸಿದಳು. ಅವಳನ್ನು ಆ ಸ್ಥಿತಿಯಲ್ಲಿ ನೋಡಿ ನಾಗೇಶ್, ಆಯ್ತು ಅಮ್ಮ, ಇನ್ನೇನು ಅಂಜಲಿ ಬಂದೇ ಬಿಡುತ್ತಾಳೆ, ನೀನು ಬೇಸರ ಮಾಡಿಕೊಳ್ಳಬೇಡ ಅಂತ ಹೇಳಿ ಅಲ್ಲಿಂದ ಹೊರಬಂದು ಮತ್ತೆ ತನ್ನ ಫೋನ್ ತೆಗೆದುಕೊಂಡು ಅಂಜಲಿಗೆ ಕಾಲ್ ಮಾಡತೊಡಗಿದ. ಅಷ್ಟರಲ್ಲಿ ಮೊಬೈಲ್ ರಿಂಗ್ ಬಾಗಿಲಲ್ಲಿಯೇ ಕೇಳಿಸುತ್ತಿರುವ ಹಾಗೆ ಅವನಿಗೆ ಅನ್ನಿಸಿತು. ಬಾಗಿಲು ತೆರೆದು ನೋಡಿದರೆ ಅಂಜಲಿಯು ಬಂದಿದ್ದಳು. ಅವಳನ್ನು ನೋಡಿದ ಕೂಡಲೇ ನಾಗೇಶ್, ಅಂಜಲಿ, ನೀನು ಬರುವುದು ಇವತ್ತು ಕೂಡ ಲೇಟ್ ಆಯಿತು, ಅಮ್ಮ ನಿನ್ನ ದಾರಿ ಎಷ್ಟೊತ್ತಿನಿಂದ ಕಾಯುತ್ತಿದ್ದಾಳೆ ಅಂತ ಹೇಳಿದಾಗ ಅಂಜಲಿಯು, ಏನು ಹೇಳಲಿ ಅಣ್ಣವ್ರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಟ್ರಾಫಿಕ್ನಿಂದ ಮತ್ತೆ ಲೇಟಾಗಿಯೇ ಬಿಡುತ್ತದೆ ಅಂತ ಹೇಳಿದಳು. ಆಯ್ತು ಆಯ್ತು, ಇರಲಿ ಬಿಡು, ಹೋಗು, ಮೊದಲು ಅಮ್ಮನ ಹತ್ತಿರ ಹೋಗು ಅಂತ ನಾಗೇಶ್ ಹೇಳಿದಾಗ ಅಂಜಲಿಯು ಅನುಪಮಳ ರೂಮಿಗೆ ಹೋಗಿ ಮೆತ್ತಗೆ ಬಾಗಿಲನ್ನ ಮುಚ್ಚಿಕೊಂಡಳು. ಇಲ್ಲಿ ನಾಗೇಶ್ ಈಗಲೂ ತನ್ನ ಪತ್ನಿ ಆರತಿಯನ್ನ ದುರುಗುಟ್ಟಿಕೊಂಡು ನೋಡುತ್ತಿದ್ದ. ಆದರೆ ಆರತಿಯು ಏನೂ ಆಗಿಲ್ಲವೇನೋ ಅನ್ನುವ ಥರ ತನ್ನ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದಳು. ನಾಗೇಶ್ ಏನೇ ಆಗಲಿ ಇಂದು ಪತ್ನಿಯೊಂದಿಗೆ ಜಗಳ ಮಾಡೇ ಬಿಡಬೇಕೆಂದು ಅಡಿಗೆ ಮನೆಗೆ ಹೋದ. ಅವನು ಹೆಂಡತಿಯನ್ನು ಕೆದಕುವ ಮೊದಲೇ ಆರತಿಯು ತನ್ನ ಟಿಫಿನ್ ಬಾಕ್ಸ್ ಪ್ಯಾಕ್ ಮಾಡಿ ಅಡಿಗೆ ಮನೆಯಿಂದ ಹೊರಬಂದು ಅದನ್ನು ಬ್ಯಾಗಲ್ಲಿ ಇಟ್ಟುಕೊಂಡು ತನ್ನ ಸ್ಕೂಲ್ಗೆ ಹೊರಟು ನಿಂತಳು. ನಾಗೇಶನಿಗೆ ಬಹಳ ಸಿಟ್ಟು ಬಂದರೂ ಏನೂ ಮಾಡುವ ಹಾಗೆ ಇರಲಿಲ್ಲ. ಅಷ್ಟಕ್ಕೂ ಆರತಿಯು ಅಂಜಲಿಗಾಗಿ ಚಹಾ ನಾಷ್ಟ ಹಾಕಿ ಮನೆಯ ಹಾಲ್ನಲ್ಲಿ ಇಟ್ಟು ಅವಳಿಗೆ ಕೂಗಿ, ಅಂಜಲಿ, ನಿನ್ನ ಚಹಾ ನಾಷ್ಟ ಹಾಲ್ನಲ್ಲಿ ಟೇಬಲ್ ಮೇಲೆ ಹಾಕಿ ಇಟ್ಟಿದ್ದೇನೆ, ತೆಗೆದುಕೋ ಅಂತ ಹೇಳಿ ಹೊರಟು ಬಿಟ್ಟಳು. ಅಷ್ಟರಲ್ಲಿ ಅಂಜಲಿಯು ರೂಮಿನಿಂದ ಹೊರಗೆ ಬಂದು ಚಹಾ ನಾಷ್ಟ ಎತ್ತಿಕೊಳ್ಳುವಾಗ ನಾಗೇಶನು, ಅಮ್ಮ ಹುಷಾರಿದ್ದಾಳೆಯೇ ಅಂತ ಕೇಳಿದಾಗ ಅಂಜಲಿಯು ಅವನತ್ತ ನೋಡುತ್ತಾ, ಹಾ ಅಣ್ಣವ್ರೆ, ಅಮ್ಮವರು ಹುಷಾರಿದ್ದಾರೆ ಅಂತ ಹೇಳಿದಳು. ಬೆಳಗ್ಗಿನಿಂದ ಅವಳನ್ನು ಎಷ್ಟೋ ಬಾರಿ ಕೇಳಿದರೂ ಅವಳು ಯಾವುದಕ್ಕೂ ಉತ್ತರ ಕೊಡಲಿಲ್ಲ ಅಂತ ಮತ್ತೆ ಅಂಜಲಿಗೆ ಪ್ರಶ್ನಾರ್ಥಕವಾಗಿ ಕೇಳಿದಾಗ ಅಂಜಲಿಯು, ಅಣ್ಣವ್ರೆ ಅದು ಅದು ಅವರು ಬಟ್ಟೆಯನ್ನು ಹೊಲಸು ಮಾಡಿಕೊಂಡಿದ್ದರು. ಅದಕ್ಕಾಗಿ ಅವರು ಬೇಸರಗೊಂಡಿದ್ದರು. ಬಹುಶಃ ಅದಕ್ಕೆ ನಿಮ್ಮ ಎದುರಿಗೆ ಏನು ಹೇಳಿರಲಿಕ್ಕಿಲ್ಲ ಅಂತ ಹೇಳಿದಳು. ಓಹೋ, ನೀನು ನಿನ್ನೆ ಡೈಪರ್ ಹಾಕಿ ಹೋಗಿದ್ದಿಲ್ಲವೇ ಅಂತ ನಾಗೇಶನು ಕೇಳಿದಾಗ, ಹಾಕಿದ್ದೆ ಅಣ್ಣವ್ರೆ, ಆದರೂ ಅವರ ಬಟ್ಟೆ ಅಷ್ಟು ಆಗುವುದೇ. ನಾನೀಗ ಅವರಿಗೆ ಸ್ನಾನ ಮಾಡಿಸಿದ್ದೇನೆ. ಚಹಾ ಕುಡಿದು ಅವರಿಗೆ ಏನಾದರೂ ತಿನ್ನಿಸುತ್ತೇನೆ. ಬಹುಶಃ ಬೆಳಗ್ಗೆಯಿಂದ ಅವರು ಏನೂ ತಿಂದಿರ್ಲಿಕ್ಕಿಲ್ಲ ಮತ್ತು ಏನೂ ಕುಡಿದಿರ್ಲಿಕ್ಕಿಲ್ಲ ಅಂತ ಕಾಣುತ್ತದೆ. ಟೇಬಲ್ ಮೇಲೆ ಇದ್ದ ಸಾಮಾನುಗಳು ಹಾಗೇ ಇವೆ ಅಂತ ಅಂಜಲಿ ಹೇಳಿದ್ದನ್ನ ಕೇಳಿ ನಾಗೇಶನಿಗೆ ತನ್ನ ಪತ್ನಿಯ ಮೇಲೆ ತುಂಬಾ ಸಿಟ್ಟು ಬರುತ್ತಿತ್ತು. ಅವನು ಅಂಜಲಿಯ ಮುಂದೆಯೇ, ಇವಳೆಂಥ ಹೆಂಡತಿ ಕೂಡಿದಳು ನನಗೆ, ಎಂತಹ ಹೆಣ್ಣು ಇವಳು, ಇವಳಿಗೆ ಒಬ್ಬ ತಾಯಿಯ ಕಷ್ಟ ಏಕೆ ತಿಳಿಯುತ್ತಿಲ್ಲ? ನನ್ನ ತಾಯಿಯ ಜಾಗದಲ್ಲಿ ಇವಳ ತಾಯಿ ಹೀಗೆ ಹಾಸಿಗೆ ಹಿಡಿದಿದ್ದರೆ ಆವಾಗಲೂ ಹೀಗೆ ಮಾಡುತ್ತಿದ್ದಳೆ. ನನ್ನ ತಾಯಿಯ ರೂಮಲ್ಲಿ ಇಣುಕಿಯೂ ನೋಡುತ್ತಿಲ್ಲ ಇವಳು. ನನ್ನ ತಾಯಿ ಬೆಳಗ್ಗೆಯಿಂದಲೇ ಬೇಜಾರಿನಲ್ಲಿ ಇದ್ದಾಳೆ. ನಾಚಿಕೆಯಿಂದ ತನ್ನ ಮಗನಿಗೆ ಏನೂ ಹೇಳುತ್ತಿದ್ದಿಲ್ಲ. ಸೊಸೆಯಾದವಳು ಅದನ್ನಾದರೂ ವಿಚಾರಿಸಬಾರದೆ? ಆದರೆ ಅವಳು ಹಾಗೆ ಮಾಡಲಿಲ್ಲ. ಮನಸ್ಸಿನಲ್ಲಿ ಏನು ತುಂಬಿಕೊಂಡು ಕುಳಿತಿದ್ದಾಳೋ ಏನೋ ಅಂತ ಒದರಿದ. ಆಗ ಅಂಜಲಿಯು, ಅಣ್ಣವ್ರೆ, ನಿಮಗೆ ನಿಜವಾಗಲೂ ನಿಮ್ಮ ಪತ್ನಿಯ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲವೇ ಅಂತ ಕೇಳಿದಾಗ ನಾಗೇಶನು ವಿಚಲಿತನಾಗಿ ಬಿಟ್ಟ. ಸ್ವಲ್ಪ ಸುಧಾರಿಸಿಕೊಂಡು ಅವನು ಮತ್ತೆ ಅಂಜಲಿಗೆ, ನೀನು ಹೋಗಿ ಅಮ್ಮನನ್ನ ನೋಡಿಕೋ ಅಂತ ಅಷ್ಟೇ ಹೇಳಿ ಅಲ್ಲಿಯೇ ಕುಳಿತು ಬಿಟ್ಟ. ಅಂಜಲಿಯು ಚಹಾ ತೆಗೆದುಕೊಂಡು ಅನುಪಮ ಇದ್ದ ರೂಮಿಗೆ ತೆಗೆದುಕೊಂಡು ಹೋದಳು. ನಾಗೇಶನು ಅಲ್ಲಿಯೇ ಕುಳಿತು ಕಳೆದು ಹೋದ ನೆನಪುಗಳನ್ನು ಹೆಕ್ಕತೊಡಗಿದ. ಯಾವಾಗ ಆರತಿ ಈ ಮನೆಗೆ ಸೊಸೆಯಾಗಿ ಬಂದಳೋ ಆಗ ಮನೆಯಲ್ಲಿ ಅಮ್ಮ ಅನುಪಮ, ನಾದಿನಿ, ಪುಷ್ಪ ಮತ್ತು ನಾಗೇಶ್ ಮಾತ್ರ ಇರುತ್ತಿದ್ದರು. ಆರತಿಯು ಬಂದ ಮೇಲೆ ಕೇವಲ ನಾಲ್ಕು ಜನ ಸಣ್ಣ ಪರಿವಾರ ಅದಾಗಿತ್ತು. ಆದರೆ ಏಕೋ ಏನೋ ಅನುಪಮ ಯಾವತ್ತೂ ಆರತಿಯೊಂದಿಗೆ ಮುಖ ಕೊಟ್ಟು ಮಾತನಾಡುತ್ತಿದ್ದಿಲ್ಲ. ಅವಳು ಯಾವಾಗಲೂ ತಾನು ಅತ್ತೆ ಅನ್ನುವ ದಿಮಾಕಿನಲ್ಲಿಯೇ ಇರುತ್ತಿದ್ದಳು. ನನ್ನ ಒಬ್ಬನೇ ಮಗನನ್ನು ಆರತಿಯು ಕಸಿದುಕೊಳ್ಳಬಾರದು ಅನ್ನುವ ಭಯ ಅವಳಿಗೆ ಕಾಡುತ್ತಿತ್ತು. ಇದೇ ಕಾರಣಕ್ಕಾಗಿ ಅನುಪಮಾಳು ಎಲ್ಲರೆದರಲ್ಲೂ ಮೀನಾಮೇಷ ಎನಿಸುತ್ತಿದ್ದಳು. ಆರತಿಯಲ್ಲಿ ಹತ್ತಾರು ತಪ್ಪುಗಳನ್ನು ಹುಡುಕುವುದು ಅವಳಿಗೆ ಚಾಳಿಯಾಗಿ ಬಿಟ್ಟಿತ್ತು. ಆದರೆ ಇದರ ಉಪಯೋಗವನ್ನು ನಾದಿನಿ ಪುಷ್ಪ ತೆಗೆದುಕೊಳ್ಳುತ್ತಿದ್ದಳು. ಅವಳಿಗೆ ತನ್ನ ತಾಯಿ ಅತ್ತಿಗೆಯ ವಿರುದ್ಧ ಜಗಳ ಮಾಡುವುದನ್ನು ನೋಡಲಿಕ್ಕೆ ಬಹಳ ಮಜವೆನಿಸುತ್ತಿತ್ತು. ನಾಗೇಶ್ ತನ್ನ ತಾಯಿಯನ್ನು ಬಹಳ ಹಚ್ಚಿಕೊಂಡಿದ್ದ. ಅದಕ್ಕಾಗಿ ಅವನು ಹೆಂಡತಿಗಿಂತ ತಾಯಿಯ ಮೇಲೆಯೇ ಹೆಚ್ಚಿಗೆ ವಿಶ್ವಾಸ ಮಾಡುತ್ತಿದ್ದ. ಅದಕ್ಕಾಗಿ ಅವನು ತಾಯಿಯ ಪರವಾಗಿ ಹೆಂಡತಿಗೆ ಏನಾದರೊಂದು ಅನ್ನುತ್ತಿದ್ದ. ಒಂದು ದಿನ ಪುಷ್ಪ ತನ್ನ ಕಾಲೇಜಿಗೆ ವೈಟ್ ಯೂನಿಫಾರ್ಮ್ ಹಾಕಿಕೊಂಡು ಹೋಗಬೇಕಾಗಿತ್ತು. ಆದರೆ ಹಿಂದಿನ ದಿನ ಅದನ್ನು ಹಾಕಿಕೊಂಡು ಕಾಲೇಜಿಗೆ ಹೋಗಿ ಬಂದು ಆರತಿಯ ಕೈಗೆ ತೊಳೆದು ಹಾಕಲು ಕೊಡಲು ಮರೆತು ಬಿಟ್ಟಿದ್ದಳು.
ವೈಟ್ ಯೂನಿಫಾರ್ಮ್ ಹೊಲಸಾಗಿಯೇ ಉಳಿದಿದ್ದವು. ಮಾರನೆಯ ದಿನ ಅದನ್ನು ಹಾಕಿಕೊಳ್ಳಲು ನೋಡಿದಾಗ ವೈಟ್ ಬಟ್ಟೆ ಹೊಲಸಾಗಿ ಹಾಗೇ ಇದ್ದಿದ್ದನ್ನು ನೋಡಿ ಅವಳು ಒದರಾಡಲು ನಿಂತಳು. ಅನುಪಮ ತನ್ನ ಮಗಳ ತಪ್ಪನ್ನು ನೋಡದೆ ಆರತಿಗೆ ಬಾಯಿಗೆ ಬಂದಂತೆ ಅನ್ನಲು ಶುರು ಮಾಡಿದಳು. ಆಗ ಆರತಿಯು ಕೂಡ ತನ್ನ ಅತ್ತೆ ಅನುಪಮಳಿಗೆ, ಅತ್ತೆ, ಇದರಲ್ಲಿ ನನ್ನ ತಪ್ಪೇನಿದೆ? ನಾನು ಬಟ್ಟೆ ತೊಳೆಯುವಾಗ ಅವಳೇ ಬಟ್ಟೆ ಕೊಡದಿದ್ದರೆ ನಾನೇನು ಮಾಡಲಿ ಅಂತ ಕೇಳಿದಳು. ಅನುಪಮಳಿಗೆ ಇಷ್ಟೇ ಸಾಕಾಗಿತ್ತು. ಅವಳು ನಾಗೇಶನ ಮುಂದೆ ಅವನ ಹೆಂಡತಿಯ ವಿರುದ್ಧ ಹೇಳಿ ಅಳುತ್ತಾ, ನಿನ್ನ ಹೆಂಡತಿಯ ಕಣ್ಣಲ್ಲಿ ನನಗೆ ಇಷ್ಟೇ ಮರ್ಯಾದೆ ಉಳಿದಿದ್ದು, ಇಂದು ನನಗೆ ತಿರುಗಿ ಅನ್ನುತ್ತಿದ್ದಾಳೆ, ನಾಳೆ ಮನೆಯಿಂದಲೇ ಹೊರಗೆ ಹಾಕುತ್ತಾಳೆ. ನಿನ್ನನ್ನು ಹೆತ್ತು ಹೊತ್ತು ಚೆನ್ನಾಗಿ ನೋಡಿಕೊಂಡು ಬೆಳೆಸಿದ್ದಕ್ಕೆ ನನಗೆ ಇದೇ ಗತಿ ಬರುತ್ತದೆ ಅಂತ ನಾಟಕ ಶುರು ಮಾಡಿದಳು. ಆಗ ನಾಗೇಶ್ ಹಿಂದೆ ಮುಂದೆ ವಿಚಾರಿಸದೆ ಆರತಿಗೆ ಜೋರಾಗಿ ಕಪಾಳಕ್ಕೆ ಹೊಡೆದೇ ಬಿಟ್ಟ. ಆರತಿಯು ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಕೆನ್ನೆಯನ್ನ ಸವರುತ್ತಾ ತಲೆ ತಗ್ಗಿಸಿ ನಿಂತು ಬಿಟ್ಟಳು. ತಾಯಿ ಮಗಳಿಬ್ಬರು ತಮ್ಮ ಕುಟಿಲತನದಿಂದ ನಗುತ್ತಾ ತಮ್ಮ ರೂಮಿಗೆ ಹೋದರು. ಆರತಿಯ ಮನಸ್ಸು ಒಳಗೊಳಗೆ ಒಡೆದು ಹೋಗಿತ್ತು. ಎಲ್ಲವನ್ನೂ ಬಿಟ್ಟು ಹೋಗಬೇಕೆಂದಳು. ಆದರೆ ಅವಳಿಂದ ಹೋಗಲು ಆಗಲಿಲ್ಲ. ಏಕೆಂದರೆ ಅವಳ ತಂದೆ ತಾಯಿ ಮನೆ ಸಂಸಾರ ಅಂದರೆ ಇದೆಲ್ಲ ಇದ್ದಿದ್ದೇ ಅಂತ ಹೇಳಿ ಅವಳಿಗೆ ಯಾವುದೇ ಬೆಂಬಲ ಕೊಡುತ್ತಿರಲಿಲ್ಲ. ಯಾವಾಗ ಅನುಪಮಳಿಗೆ ಆರತಿಯ ತಂದೆ ತಾಯಿ ಅವಳಿಗೆ ಬೆಂಬಲ ಕೊಡುವುದಿಲ್ಲ ಅಂತ ತಿಳಿಯಿತೋ ಆಗಿನಿಂದ ಅವಳು ಸೊಸೆಯ ಮೇಲೆ ಇನ್ನಷ್ಟು ದರ್ಪ ತೋರಿಸತೊಡಗಿದಳು. ಕಾಲ ಹೀಗೆ ಸರಿಯುತ್ತಲಿತ್ತು. ಆರತಿಯು ಗರ್ಭವತಿಯಾದಳು. ಆರು ತಿಂಗಳು ತುಂಬಿತ್ತು. ಆ ದಿನಗಳಲ್ಲಿ ಮಳೆಗಾಲ ತುಂಬಾ ಜೋರಾಗಿತ್ತು. ಆ ದಿನ ನಾಗೇಶ್, ಅನುಪಮ ಮತ್ತು ಪುಷ್ಪ ಮನೆಯಲ್ಲಿಯೇ ಇದ್ದರು. ಆಗ ಅನುಪಮ ಆರತಿಗೆ ಚಹಾ ಮಾಡಿಕೊಂಡು ಬರಲು ಹೇಳಿದಳು. ಅವಳು ಎಲ್ಲರಿಗೂ ಚಹಾ ಮಾಡಿಕೊಂಡು ಟ್ರೇ ಅಲ್ಲಿ ಇಟ್ಟುಕೊಂಡು ಅಡುಗೆ ಮನೆಯಿಂದ ಹೊರಗೆ ಬರುತ್ತಿರುವಾಗ ಪುಷ್ಪ ಅವಸರದಿಂದ ಅಡುಗೆ ಮನೆಗೆ ಹೋಗುವಾಗ ಆರತಿಗೆ ಜೋರಾಗಿ ಡಿಕ್ಕಿ ಹೊಡೆದು ಬಿಟ್ಟಳು. ಚಹಾದ ಟ್ರೇ ನೆಲಕ್ಕೆ ಬಿದ್ದಿತು. ಅದೃಷ್ಟವಶಾತ್ ಪುಷ್ಪಾಳಿಗೆ ಏನೂ ಆಗಲಿಲ್ಲ. ಆದರೂ ಅವಳು ಜೋರಾಗಿ ನನ್ನ ಕೈ ಸುಟ್ಟು ಬಿಟ್ಟಳು, ನನ್ನ ಕೈ ಸುಟ್ಟು ಬಿಟ್ಟಳು ಅಂತ ಚೀರಾಡಲು ಶುರು ಮಾಡಿದಳು. ಅದನ್ನು ಕೇಳಿದ ಅನುಪಮ ಮತ್ತು ನಾಗೇಶ್ ತಮ್ಮ ರೂಮಿನಿಂದ ಓಡಿ ಬಂದರು. ಅನುಪಮ ಹಿಂದೆ ಮುಂದೆ ಏನೂ ಯೋಚನೆ ಮಾಡದೆ ಆರತಿಯ ಕಪಾಳಕ್ಕೆ ಜೋರಾಗಿ ಒಂದು ಏಟು ಹಾಕಿದಳು. ಅವಳು ಹೊಡೆದ ಹೊಡೆತ ಎಷ್ಟು ಜೋರಾಗಿತ್ತು ಅಂದರೆ ಆರತಿಗೆ ತನ್ನ ಬ್ಯಾಲೆನ್ಸ್ ಸಿಗದೆ ಅಲ್ಲಿಯೇ ಇದ್ದ ಡೈನಿಂಗ್ ಟೇಬಲ್ಗೆ ತನ್ನ ಹೊಟ್ಟೆಯಿಂದ ಹಾಯ್ದು ಕೆಳಕ್ಕೆ ಬಿದ್ದು ಬಿಟ್ಟಳು. ಹೀಗೆ ಹಾಯ್ದಿದ್ದಕ್ಕೆ ಅವಳ ಹೊಟ್ಟೆಗೆ ಜೋರಾಗಿ ಪೆಟ್ಟು ಬಿದ್ದು ನೆಲಕ್ಕೆ ಬಿದ್ದು ನೋವಿನಿಂದ ಒದ್ದಾಡ ಹತ್ತಿದಳು. ನಾಗೇಶ್ ತನ್ನ ತಾಯಿಗೆ ಏನೂ ಅನ್ನಲು ಆಗಲಿಲ್ಲ. ಆದರೆ ನೆಲಕ್ಕೆ ಬಿದ್ದು ಒದ್ದಾಡುತ್ತಿದ್ದ ಆರತಿಯನ್ನು ಒಂದು ಆಟೋದಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಆಸ್ಪತ್ರೆಗೆ ಹೋದಾಗ ಆರತಿಗೆ ಮಿಸ್ಕ್ಯಾರೇಜ್ ಆಗಿದೆ ಅಂತ ಗೊತ್ತಾಯಿತು. ಒಂದು ವಾರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದ ಆರತಿಗೆ ವಾರದ ನಂತರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಆದರೆ ಈಗಲೂ ಕೂಡ ಮನೆಯಲ್ಲಿ ಬೆಡ್ ರೆಸ್ಟ್ ಮಾಡುವಂತ ಡಾಕ್ಟರ್ ಸಲಹೆ ಕೊಟ್ಟಿದ್ದರು. ಆದರೆ ಅನುಪಮ ತನ್ನ ಮಗನಿಗೆ, ನನ್ನಿಂದ ಇವಳನ್ನು ನೋಡಿಕೊಳ್ಳಲು ಆಗುವುದಿಲ್ಲ, ಆರಾಮವಾಗುವವರೆಗೂ ಇವಳನ್ನು ಅವಳ ತವರು ಮನೆಗೆ ಬಿಟ್ಟು ಬಾ ಅಂತ ಹೇಳಿದಳು. ಆದರೆ ನಾಗೇಶ್ ಹೀಗೆ ಮಾಡಲು ಬಯಸಲಿಲ್ಲ. ಏಕೆಂದರೆ ಆರತಿಯನ್ನು ಅವಳ ತವರು ಮನೆಯಲ್ಲಿ ಬಿಟ್ಟು ಬಂದರೆ ಅವಳೊಂದಿಗೆ ಏನು ನಡೆಯಿತು ಅಂತ ಸಮಾಜಕ್ಕೆಲ್ಲ ಗೊತ್ತಾಗುತ್ತದೆ ಮತ್ತು ಆರತಿಗೆ ಹೀಗೆ ಆಗಲು ತಾವೇ ಕಾರಣ ಅಂತ ಜನರಿಗೆ ಗೊತ್ತಾಗಬಾರದು ಅಂತ. ಅದಕ್ಕಾಗಿ ಆರತಿಯನ್ನ ನೋಡಿಕೊಳ್ಳಲು ಒಬ್ಬ ನರ್ಸ್ಳನ್ನು ನೇಮಿಸಿದ. ಆಗ ನರ್ಸ್ ಅಂಜಲಿಯು ಮೊದಲು ಬಾರಿ ಈ ಮನೆಗೆ ಬಂದಿದ್ದಳು. ಅಂಜಲಿಯನ್ನು ಇಪ್ಪತ್ತು ದಿನಗಳವರೆಗೆ ನೇಮಿಸಿಕೊಳ್ಳಲಾಗಿತ್ತು. ನಾಗೇಶ್ ಆರತಿಯನ್ನ ನೋಡಿಕೊಳ್ಳಲು ಅಂಜಲಿಯನ್ನು ನೇಮಿಸಿ ತನ್ನ ಜವಾಬ್ದಾರಿಯಿಂದ ಕೈ ತೊಳೆದುಕೊಂಡಿದ್ದ. ಈಗ ಅಂಜಲಿಯೇ ಆರತಿಯನ್ನ ನೋಡಿಕೊಳ್ಳುತ್ತಿದ್ದಳು. ಈ ದಿನಗಳಲ್ಲಿ ಅಂಜಲಿಯು ಆರತಿ, ಅನುಪಮ ಮತ್ತು ಪುಷ್ಪಾಳ ಸ್ವಭಾವವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಳು. ನಾಗೇಶ್ ತನ್ನ ಆಫೀಸಿನ ಕೆಲಸದಲ್ಲಿ ಮಗ್ನನಾಗಿರುತ್ತಿದ್ದ. ಇಲ್ಲಿ ತಾಯಿ ಮಗಳು ಇಬ್ಬರು ತಾವೇ ತಮಗಿಷ್ಟದ ಅಡುಗೆ ಮಾಡಿಕೊಂಡು ತಿನ್ನುತ್ತಿದ್ದರು. ಆದರೆ ಆರತಿಗೆ ಅಡುಗೆ ಮಾಡಿ ಹಾಕುವುದೆಂದರೆ ಅವರಿಗೆ ದುಸ್ತಾರವಾಗುತ್ತಿತ್ತು. ಅಂಜಲಿ ಮನೆಗೆ ಬರುವವರೆಗೆ ಆರತಿಯು ಹಸಿವು ನೀರಡಿಕೆ ತಡೆದುಕೊಂಡು ಕುಳಿತಿರಬೇಕಾಗಿತ್ತು. ಯಾರೂ ಅವಳಿಗೆ ಒಂದು ಹನಿ ನೀರು ಕೂಡ ಕೊಡುತ್ತಿದ್ದಿಲ್ಲ. ಒಮ್ಮೊಮ್ಮೆ ಅಂಜಲಿ ಇರದಿದ್ದಾಗ ಆರತಿಯು ವಾಶ್ರೂಮ್ಗೆ ಹೋಗಬೇಕೆಂದರೆ ಹಾಗೋ ಹೀಗೋ ಮಾಡಿ ಆಸರೆಗೆ ಗೋಡೆಯನ್ನು ಹಿಡಿದುಕೊಂಡು ಮೆಲ್ಲಗೆ ಹೋಗಿ ಬರುತ್ತಿದ್ದಳು. ಮನೆಯಲ್ಲಿ ಅವಳ ಕಷ್ಟವನ್ನು ಯಾರೂ ಕಣ್ಣು ತೆರೆದು ನೋಡುತ್ತಿದ್ದಿಲ್ಲ. ಅಷ್ಟಕ್ಕೂ ದಿನ ಕಳೆದಂತೆ ಆರತಿ ಹುಷಾರಾದಳು. ಎಲ್ಲಕ್ಕಿಂತ ಮೊದಲು ಅವಳು ಸ್ಕೂಲಲ್ಲಿ ನೌಕರಿ ಮಾಡಲು ಶುರು ಮಾಡಿದಳು. ನಾಗೇಶ್, ಅನುಪಮ ಮತ್ತು ಪುಷ್ಪ ಅವಳಿಗೆ ನೌಕರಿ ಮಾಡಲು ವಿರೋಧ ಮಾಡಿದರು. ಸ್ವಲ್ಪ ದಿನಗಳವರೆಗೆ ಅವಳೊಂದಿಗೆ ಯಾರೂ ಮಾತನಾಡಲಿಲ್ಲ. ಆದರೆ ಆರತಿಯು ತನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದಳು. ಈಗ ಅವಳು ಮನೆಯಲ್ಲಿ ಯಾರಿಗೂ ಕೇರ್ ಮಾಡುತ್ತಿದ್ದಿಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಅಂತ ಇದ್ದಳು. ಕಾಲ ಕಳೆದಂತೆ ಪುಷ್ಪಾಳ ಮದುವೆಯೂ ಆಯಿತು. ಅವಳು ತನ್ನ ಗಂಡನ ಮನೆಗೆ ಹೋದಳು. ಈಗ ಇದಾಗಿ ಈಗ ನಾಲ್ಕೈದು ವರ್ಷಗಳೇ ಕಳೆದು ಹೋಗಿದ್ದವು. ಆರತಿಯು ಮತ್ತೆ ಕನ್ಸೀವ್ ಆಗಲಿಲ್ಲ. ಆದ್ದರಿಂದ ಅನುಪಮಳು ತನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಲು ವಧು ಹುಡುಕಲು ಶುರು ಮಾಡಿದಳು. ಆದರೆ ಆರತಿಯು ಅದರ ಬಗ್ಗೆ ಏನೂ ಹೇಳುತ್ತಿರಲಿಲ್ಲ ಮತ್ತೆ ಡೈವರ್ಸ್ ತೆಗೆದುಕೊಳ್ಳಲು ಸಿದ್ಧಳಿದ್ದಿಲ್ಲ. ಅನುಪಮಳು ಹೇಗಾದರೂ ಮಾಡಿ ಆರತಿಯನ್ನ ಮನೆಯಿಂದ ಓಡಿಸಬೇಕೆಂದು ಅವಳನ್ನ ಗೋಳು ಹೊಯ್ದುಕೊಳ್ಳುವ ಯಾವ ಅವಕಾಶವನ್ನು ಬಿಡುತ್ತಿದ್ದಿಲ್ಲ. ಆದರೆ ಆರತಿಯು ಮಾತನಾಡಲು ಅವಳು ಅತ್ತೆಗೆ ಯಾವ ಅವಕಾಶವನ್ನು ಕೊಡುತ್ತಿದ್ದಿಲ್ಲ. ಅತ್ತೆಯ ಯಾವ ಉಪಾಯವೂ ಫಲಿಸುತ್ತಿದ್ದಿಲ್ಲ. ಒಂದು ದಿನ ಇದೇ ಕಾರಣಕ್ಕೆ ಅನುಪಮ ಅತಿಯಾದ ಸಿಟ್ಟಿನಲ್ಲಿ ತನ್ನ ತಂಗಿಯ ಮನೆಗೆ ಹೋಗುವಾಗ ರಸ್ತೆಯಲ್ಲಿ ಅವಳಿಗೆ ಆಕ್ಸಿಡೆಂಟ್ ಆಯಿತು. ಅದಕ್ಕಾಗಿಯೇ ಇಂದು ಅವಳು ಹಾಸಿಗೆ ಹಿಡಿದು ಬಿದ್ದಿದ್ದಾಳೆ. ಎಲ್ಲ ಜನರ ಹಾಗೆ ಇಬ್ಬರು ಅಣ್ಣ ತಂಗಿ ಸೊಸೆಯಾದ ಆರತಿ ತನ್ನ ಅತ್ತೆಯನ್ನು ಹಗಲು ರಾತ್ರಿ ಎನ್ನದೆ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಮತ್ತು ತನ್ನ ಸೊಸೆಯ ಕರ್ತವ್ಯ ಮಾಡುತ್ತಾಳೆ ಅನ್ನುವ ಭರವಸೆ ಇಟ್ಟುಕೊಂಡಿದ್ದರು. ಆದರೆ ಆರತಿಯು ನಿಷ್ಠುರವಾಗಿಯೇ ನೇರವಾಗಿ ಕಪಾಳಕ್ಕೆ ಹೊಡೆದಂತೆ, ನನ್ನಿಂದ ನಿನ್ನ ತಾಯಿಯನ್ನು ನೋಡಿಕೊಳ್ಳಲು ಆಗುವುದಿಲ್ಲ, ನರ್ಸನ್ನಾದರೂ ಇಟ್ಟುಕೊಳ್ಳಿರಿ, ಇಲ್ಲದಿದ್ದರೆ ನಿಮ್ಮ ತಂಗಿಯನ್ನಾದರೂ ಕರೆಯಿಸಿಕೊಳ್ಳಿರಿ. ಏಕೆಂದರೆ ಎಲ್ಲ ಕಪಾಳ ಮೋಕ್ಷವೂ ತನ್ನ ಕಿಮ್ಮತ್ತನ್ನು ತೋರಿಸಿಯೇ ತೋರಿಸುತ್ತದೆ ಮತ್ತು ಇಷ್ಟೆಲ್ಲ ಆಗಿದ್ದರೂ ಅವಳನ್ನು ಕಾಳಜಿ ಮಾಡಲು ನಾನು ಯಾವ ಮುಗ್ಧ ಹಾಗೂ ಸಾಧು ಪ್ರಾಣಿಯೂ ಅಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದಳು. ಆರತಿಯನ್ನು ಕೆಟ್ಟ ಪರಿಸ್ಥಿತಿಯಲ್ಲಿ ಯಾವ ತುಚ್ಛ ಭಾವನೆಯಿಂದ ಕಂಡಿದ್ದರೋ ಈಗ ಅವರಿಗೆ ಅದು ಮುಳುವಾಗಿತ್ತು. ಪುಷ್ಪಾಳನ್ನು ಇಲ್ಲಿ ಬಂದು ತಾಯಿಯ ಸೇವೆ ಮಾಡು ಅಂತ ನಾಗೇಶ್ ಕರೆದಾಗ ಅವಳು ಸ್ಪಷ್ಟವಾಗಿ ನಿರಾಕರಿಸಿದಳು. ಅದಕ್ಕಾಗಿ ಅಂಜಲಿಯನ್ನು ಮತ್ತೊಮ್ಮೆ ಆ ಮನೆಗೆ ಕರೆಯಿಸಲಾಯಿತು. ಅಷ್ಟಕ್ಕೂ ಆರತಿಯು ನಾಗೇಶ್ ಮತ್ತು ಅನುಪಮಾಳ ಅಡುಗೆ ಮಾಡಿಟ್ಟು ತನ್ನ ಸ್ಕೂಲಿಗೆ ಹೋಗುತ್ತಿದ್ದಳು ಮತ್ತು ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಆದರೆ ಅತ್ತೆಯ ಸೇವೆ ಮಾತ್ರ ಮಾಡುತ್ತಿರಲಿಲ್ಲ. ಆರತಿಗೆ ಅತ್ತೆಯ ಸೇವೆ ಮಾಡು ಅಂತ ಹೇಳುವ ಧೈರ್ಯ ಯಾರಿಗೂ ಆಗಲಿಲ್ಲ. ಸ್ನೇಹಿತರೆ, ಆರತಿಯು ತನ್ನ ಅತ್ತೆಯ ಸೇವೆ ಮಾಡದಿರುವುದು ಸರಿಯೋ ತಪ್ಪೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.